ಮೂಡ ಒಂದು ಹಗರಣವೇ ಅಲ್ಲ, ಮುಖ್ಯಮಂತ್ರಿಗಳ ಪತ್ನಿಗೆ ಪರ್ಯಾಯವಾಗಿಯಷ್ಟೇ ನಿವೇಶನ ನೀಡಲಾಗಿದೆ ಎಂದಾದಲ್ಲಿ ಒಟ್ಟು ಪ್ರಕರಣವನ್ನು ಸಿಬಿಐ ತನಿಖೆಗೆ ಒಪ್ಪಿಸಿ ಕ್ಲೀನ್ ಚಿಟ್ ಪಡೆದುಕೊಳ್ಳಲಿ ಎಂದು ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ಸಂಸದ ಯದುವೀರ್ ಒಡೆಯರ್ ಒತ್ತಾಯಿಸಿದ್ದಾರೆ. ದಿಶಾ ಸಮಿತಿಯಲ್ಲಿ ಪಾಲ್ಗೊಳ್ಳಲು ಮಡಿಕೇರಿಗೆ ಆಗಮಿಸಿದ್ದ ಅವರು ಸುದ್ದಿಗಾರರೊಂದಿಗೆ ಮಾತನಾಡಿ, ಮೈಸೂರು ಸಂಸ್ಥಾನದ ಅವಧಿಯಲ್ಲಿ ಆರಂಭವಾದ ಮೂಡ ಬಡವರಿಗೆ ನಿವೇಶನಗಳನ್ನು ಒದಗಿಸುವ ಸಂಸ್ಥೆಯಾಗಿತ್ತು. ಆದರೆ ಇಂದು ಉಳ್ಳವರ ಪರ ಕಾರ್ಯನಿರ್ವಹಿಸುವ ಇಲಾಖೆಯಾಗಿದೆ ಎಂದು ಟೀಕಿಸಿದರು.
ವಾಲ್ಮೀಕಿ ನಿಗಮದ ಹಗರಣ ಇರ್ಬೋದು, ನಮ್ಮ ಮೂಡ ಹಗರಣ ಇರ್ಬೋದು, ಎರಡರಲ್ಲೂ ಕೂಡ ಭಾಳ ಗಂಭೀರವಾದ ಹಗರಣಗಳಂತೂ ನಾವು ಎಲ್ಲ ಕಡೆ ಹೇಳಿದ್ದೀವಿ. ನಮ್ಮ ಪಕ್ಷ ಕೂಡ, ನಾವು ಎಲ್ಲರೂ ವೈಯಕ್ತಿಕವಾಗಿ ಕೂಡ ಹೇಳಿದ್ದೀವಿ. ಇದಕ್ಕೆ ದೊಡ್ಡ ಪ್ರತಿಭಟನೆಯೂ ಆಗ್ತಾಯಿದೆ ಮೈಸೂರಲ್ಲಿ ನಾಳೆ. ಆ, ಸರ್ಕಾರ ಆಡಳಿತದಲ್ಲಿ ಸಂಪೂರ್ಣವಾಗಿ ವಿಫಲ ಆಗಿರೋ ಜೊತೆಗೆ ಇಂಥ ಹಗರಣಗಳು ನಡೀತಾ ಇರೋದು ಜನರ ಜನರಿಗೆ ಭಾಳ ತೊಂದರೆ ಆಗ್ತಾ ಇದೆ. ಮತ್ತು ಮೂಡ ಅಲ್ಲಿ ವಿಶೇಷವಾಗಿ ನಾವು ನೋಡೋಕ್ಕೆ ಹೋದರೆ ಅದು ಬಡವರಿಗೆ ಸೈಟ್ ಕೊಡುವಂಥದ್ದು ಮತ್ತು ಸಿ ಐ ಟಿ ಬಿ ಅಂದಿನ ಮೈಸೂರು ಸಂಸ್ಥಾನದಲ್ಲಿ ರಚನೆ ಆಗಿರುವಂಥದ್ದು ಸಂಸ್ಥೆ, ಈಗ ಅದು ಬರೀ ಶ್ರೀಮಂತರಿಗೆ ಆ, ಉಪಯೋಗ ಆಗಿರುವಂಥದ್ದು ಸಂಸ್ಥೆ ಆಗಿರೋದು. ಸೊ ಅದಕ್ಕಾಗಿ ಇದು ಆದಷ್ಟು ವೇಗವಾಗಿ ಇದು ಸಿ ಬಿ ಐಗೆ ತನಿಖೆ ಮಾಡುವಂಥದ್ದು ಕೊಡಬೇಕಾಗಿ ನಾವಾಗಲೇ ಹೇಳಿದ್ದೀವಿ. ಅದೇ ರೀತಿ ಅವರು ಕ್ರಮವನ್ನು ತಗೋಬೇಕು. ನಿಜ ಅವರು ಹೇಳಿರೋದು ನಮ್ಮ ಪಕ್ಷದಿಂದ ಏನೇನು ಬಂದಿದೆ ಆರೋಪಗಳು, ಅದನ್ನ ತನಿಖೆ ಮಾಡಬೇಕಂದ್ರೆ ಓಪನ್ ಆಗಿ ಫೇರ್ ಆಗಿ ಮಾಡಬೇಕಂದ್ರೆ ಅದು ಸಿ ಬಿ ಐ ಕೊಡಬೇಕು. ಸಿ ಬಿ ಐಗೆ ಅದು ನಿಜ ಅಂದರೆ ನೀವು ಸಿ ಬಿ ಐಗೆ ಒಪ್ಸ್ಬಿಡಿ, ಅಲ್ಲಿ ನಿಮಗೆ ಕ್ಲಿಯರ್ ಚಿಟ್ ಕೊಟ್ಟಿದ ನಂತರ ನೀವು ಆ, ಮುಂದುವರಿಬೋದು.